ಯಾವ ಹೂವು ಯಾರ ಮುಡಿಗೋ ಭಾಗ 122. ವಿಕ್ರಮ್ ನಿಶಾ ಬರ್ತ್ಡೇಗೆ ಸರ್ಪ್ರೈಸ್ ಕೊಡುವ ಸಲುವಾಗಿ ಅವನು ಅವಳಿಗೆ ಕಾಲ್ ಮಾಡೋದು ಬೇಡ ಅಂದ್ಕೊಂಡ. ಅವಳು ಊರಲ್ಲೇ ಇದ್ದಾಳಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋ ಸಲುವಾಗಿ ನಿಶಾ ತಂದೆ ಜನಾರ್ದನ್ಗೆ ಕಾಲ್ ಮಾಡಬೇಕು ಅಂದುಕೊಂಡ. ಆದರೆ ಇತ್ತೀಚೆಗೆ ಜನಾರ್ದನ್ ವಿಕ್ರಮ್ ಬಳಿ ತುಂಬ ನಿಷ್ಠುರವಾಗಿ ಮಾತನಾಡಿದ್ದನ್ನು ನೆನಪು ಮಾಡಿಕೊಂಡ ವಿಕ್ರಮ್ ಅವರಿಗೆ ಕಾಲ್ ಮಾಡಬಾರದು ಎಂದುಕೊಂಡ ಅವನು ನಿಶಾ ಫ್ರೆಂಡ್ಗೆ ಕಾಲ್ ಮಾಡಿ ನಿಶಾ ಊರಲ್ಲೇ ಇದ್ದಾಳೆ ಅಲ್ವಾ ಎಂದು ಕೇಳಿದ. ಆಗ ಅವಳ ಫ್ರೆಂಡ್ ಹ್ಞೂ ಎಂದು ಹೇಳಿದಳು. ಅವನು ಅವಳೊಂದಿಗೆ ಮತ್ತೇನು ಮಾತನಾಡದೆ ಕಾಲ್ ಕಟ್ ಮಾಡಿದ. ನಿಶಾಳ ಫ್ರೆಂಡ್ ಕೂಡ ಇದನ್ನು ಅಷ್ಟು ಗಂಭೀರವಾಗಿ ಪರಿಗಣಿಸದೆ ಮೋಸ್ಟ್ಲಿ ಕಾಲ್ ಕನೆಕ್ಟ್ ಆಗಿಲ್ಲ ಅನ್ಸತ್ತೆ, ಮತ್ತೆ ಬೇಕಾದರೆ ಅವಳಿಗೆ ಕಾಲ್ ಮಾಡ್ಕೋತಾರೆ, ನಾನ್ಯಾಕೆ ವಿಕ್ರಮ್ ಕೇಳಿದ್ದನ್ನು ಅವಳಿಗೆ ಹೇಳಬೇಕು, ಇತ್ತೀಚೆಗೆ ಅವಳ ಅಹಂಕಾರ ಮಿತಿ ಮೀರಿದೆ, ಕಾಲ್ ಮಾಡಿದ್ರೆ ಮಾತಾಡೋಕ್ಕೆ ಆ್ಯಟಿಟ್ಯೂಡ್ ತೋರಿಸ್ತಾಳೆ ಎಂದುಕೊಂಡ ಅವಳು ವಿಕ್ರಮ್ ಕೇಳಿದ್ದನ್ನು ನಿಶಾಗೆ ತಿಳಿಸದೆ ಸುಮ್ಮನಾದಳು. ನಿಶಾ ಊರಲ್ಲೇ ಇದ್ದಾಳೆ, ಯಾವ ಟೂರ್ ಟ್ರಿಪ್ ಅಂತ ಹೋಗಿಲ್ಲವೆಂದು ಖಾತ್ರಿಪಡಿಸಿಕೊಂಡ ವಿಕ್ರಮ್ ರಾತ್ರಿ ಪಂಕಜ್ಗೆ ಕಾಲ್ ಮಾಡಿ ಪಾರ್ಟಿ ಪ್ಲೇಸ್ ಯಾವುದು ಅಂತ ಕೇಳಿದರೆ ಆಯಿತು ಎಂದುಕೊಂಡು ಸುಮ್ಮನಾದ. ಸಂಜಯ್ ಮತ್ತು ಅಕ್ಷಯ್ಗೆ ಜಗನ್ ಮಾಡಿದ ಪ್ಲ್ಯಾನ್ ಇಷ್ಟ ಆಯಿತು. ಆದರೆ ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಅವರು ಮಾತ್ರ ಅಲ್ಲ, ನಾವು ಕೂಡ ಕಾದು ನೋಡಬೇಕು. ಜಗನ್ ಸರ್ ಪ್ಲ್ಯಾನ್ ಏನೋ ಹೇಳಿದೆ, ಆದರೆ ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ಇನ್ನೊಂದು ವಿಷಯ ನಾವು ಯೋಚನೆ ಮಾಡಬೇಕು ಏನಂದರೆ, ನಿಶಾನ ಪಾರ್ಟಿಗೆ ಇನ್ವೈಟ್ ಮಾಡೋಕೆ ವಿಕ್ರಮ್ ಸರ್ ನಿಶಾಗೆ ಕಾಲ್ ಮಾಡ್ತಾರೆ. ಆಗ ನಿಶಾ ಪಾರ್ಟಿಗೆ ಬರಲ್ಲ ಅಂತಾಳೆ. ಆಮೇಲೆ ವಿಕ್ರಮ್ ಸರ್ ಓಕೆ ಅಂದು ಸುಮ್ಮನಾಗಬಹುದು ಅಲ್ವಾ? ಆಮೇಲೆ ನಿಶಾ ಅವಳ ಪಾಡಿಗೆ ಅಕ್ಷಯ್ ಜೊತೆ ಪಾರ್ಟಿ ಮಾಡ್ತಾಳೆ. ಅಲ್ಲಿಗೆ ವಿಕ್ರಮ್ ಸರ್ನ ಕರೆಸೋದು ಹೇಗೆ?
ಥರ ಯೋಚನೆ ಮಾಡಿದ್ರೂ ಒಂದು ಪಕ್ಕಾ ಪ್ಲಾನ್ ಮಾಡೋಕ್ಕೆ ಆಗ್ತಿಲ್ಲ, ತಲೆ ಕೆಡ್ತಿದೆ, ಏನಾದರೂ ಹೇಳಿ ಸರ್ ಎಂದ. ಸಂಜಯ್, ಹೌದು ಜಗನ್, ನನಗೂ ಹಾಗೆ ಅನ್ನಿಸ್ತಿದೆ. ಒಂದು ನಿಮಿಷ, ನನ್ನ ಗುರು ಒಬ್ಬರು ಇದ್ದಾರೆ, ಅವರಿಗೆ ಕಾಲ್ ಮಾಡಿ ಅವರ ಹತ್ರ ಕೇಳ್ತೀನಿ, ಅವರು ಒಳ್ಳೆ ಐಡಿಯಾ ಕೊಟ್ಟರು ಕೊಡಬಹುದು ಎಂದವನು ಪ್ರೀತಮ್ಗೆ ಕಾಲ್ ಮಾಡಿ, ಭಾವ ಒಂದು ಪ್ಲ್ಯಾನ್ ಇದೆ ಎಂದವನು ಜಗನ್ ಹೇಳಿದ ಪ್ಲ್ಯಾನ್ ಎಕ್ಸ್ಪ್ಲೈನ್ ಮಾಡಿದ ನಂತರ, ಭಾವ ಹೇಗೆ ಯೋಚನೆ ಮಾಡಿದರೂ ಏನೂ ಗೊತ್ತಾಗ್ತಿಲ್ಲ, ನೀವೇ ಏನಾದರೂ ಹೇಳಿ ಎಂದ. ಪ್ರೀತಮ್ ನಿಶಾಗೆ ಸರ್ಪ್ರೈಸ್ ಪಾರ್ಟಿ ಅಂತ ವಿಕ್ರಮ್ ಹೇಳಿದ್ದಾರೆ ಅಲ್ವಾ, ಹಾಗಾಗಿ ಅವರು ಅವಳಿಗೆ ಫೋನ್ ಮಾಡಲ್ಲ, ಡೈರೆಕ್ಟಾಗಿ ಕರ್ಕೊಂಡು ಹೋಗೋಕೆ ನಿಶಾ ಮನೆಗೆ ಹೋಗ್ತಾರೆ. ಅವರು ಫೋನ್ ಮಾಡದೆ ಇರೋ ಥರ ನೋಡ್ಕೊಳ್ಳೋಕೆ ಪಂಕಜ್ಗೆ ಹೇಳೋಣ. ಒಂದು ನಿಮಿಷ, ನಾನು ಪಂಕಜ್ ಜೊತೆ ಮಾತಾಡಿ ನಿನಗೆ ಕಾಲ್ ಮಾಡ್ತೀನಿ ಎಂದವನು ಕಾಲ್ ಕಟ್ ಮಾಡಿ ಪಂಕಜ್ ಬಳಿ ಬಂದ. ಪಂಕಜ್ ಊಟ ಮುಗಿಸಿ ಟೆರೆಸ್ ಮೇಲೆ ಬಂದು ನಿಂತಿದ್ದ. ಓಡಿ ಬಂದ ಪ್ರೀತಮ್ನನ್ನು ನೋಡಿ ಇನ್ನೇನು ಮುಕ್ಕರಿಸಿ ಬೀಳಲಿದ್ದ ಅವನನ್ನು ಹಿಡಿದುಕೊಂಡ ಪಂಕಜ್, ಅಯ್ಯೋ ನಿಧಾನ ಕಣೋ.
ಯಾಕೋ ಇಷ್ಟು ಅವಸರದಲ್ಲಿ ಓಡಿ ಬರ್ತಾ ಇದೆಯಾ ಎಂದ. ಆಗ ಪ್ರೀತಮ್ ನೆಟ್ಟಗೆ ನಿಲ್ಲುತ್ತಾ ಸಂಜಯ್ ಹೇಳಿದ್ದನ್ನು ಮತ್ತೆ ಪಂಕಜ್ ಬಳಿ ವರದಿ ಒಪ್ಪಿಸಿ ಪ್ಲ್ಯಾನ್ ಮಾಡಿದ್ದಾರೆ. ಆದರೆ ವಿಕ್ರಮ್ ನಿರ್ಧಾರದ ಮೇಲೆ ಇದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅನ್ನೋದು ಡಿಪೆಂಡ್ ಆಗುತ್ತೆ ಎಂದ. ಪಂಕಜ್, ಇರು, ವಿಕ್ರಮ್ಗೆ ಯಾವ ಹೋಟೆಲ್ನಲ್ಲಿ ಪಾರ್ಟಿ ಅರೇಂಜ್ ಮಾಡಲಿ ಅಂತ ಕೇಳೋ ನೆಪದಲ್ಲಿ ಅವನು ನಿಶಾನ ಕಾಂಟ್ಯಾಕ್ಟ್ ಮಾಡಿದಾನ ಮಾಡ್ತಾನೋ ಇಲ್ವೋ ಅನ್ನೋದನ್ನು ತಿಳ್ಕೊತೀನಿ ಎಂದವನು ವಿಕ್ರಮ್ಗೆ ಕಾಲ್ ಮಾಡಿ, ವಿಕ್ರಮ್, ಸಾನ್ವಿ ಹೇಗಿದ್ದಾರೆ ಎಂದು ಮಾತು ಶುರು ಮಾಡಿದ. ವಿಕ್ರಮ್, ಪರವಾಗಿಲ್ಲ, ಹುಷಾರಾಗಿದ್ದಾಳೆ. ನಾನೇ ನಿನಗೆ ಕಾಲ್ ಮಾಡಬೇಕು ಅಂತ ಇದ್ದೆ. ಪಾರ್ಟಿಗೆ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ಯಾ? ನಾಳೆ ರಾತ್ರಿ 12 ಗಂಟೆಗೆ ಮತ್ತೆ ನಾಡಿದ್ದು ಸಂಜೆ ಎಂದ. ಆಗ ಪಂಕಜ್, ನಾನು ನಿನಗೆ ಅದನ್ನು ಕೇಳೋಕೆ ಕಾಲ್ ಮಾಡಿದೆ, ಯಾವ ಹೋಟೆಲ್ ಎಂದಿದ್ದಕ್ಕೆ ವಿಕ್ರಮ್, ನನಗೆ ಅದನ್ನೆಲ್ಲ ಯೋಚನೆ ಮಾಡುವಷ್ಟು ತಾಳ್ಮೆ ಆಗಲಿ ಮನಸ್ಸಾಗಲಿ ಇಲ್ಲ ಅಂತ ತಾನೇ ನಿನಗೆ ಅದನ್ನೆಲ್ಲ ಹೇಳಿದ್ದು. ಎಲ್ಲ ನಿನ್ನಿಷ್ಟ, ನಾನು ಏನೂ ಹೇಳಲ್ಲ. ಆದರೆ ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿರಬೇಕು, ಅದರಿಂದ ನಿಶಾ ಇಂಪ್ರೆಸ್ ಆಗಬೇಕು, ಅವಳು ಖುಷಿ ಪಟ್ಟರೆ ನನಗೆ ಅಷ್ಟೇ ಸಾಕು ಎಂದ. ಪ್ರೀತಮ್ ಪಂಕಜ್ ಕಿವಿಯಲ್ಲಿ ನಿಧಾನವಾಗಿ, ಮೊದಲು ಕೇಳೋ ವಿಚಾರ ಕೇಳು ಎಂದಾಗ ಪಂಕಜ್, ವಿಕ್ರಮ್, ನಾನು ಪಾರ್ಟಿ ಅರೇಂಜ್ ಮಾಡಿದ ಮೇಲೆ ಯಾವ ಹೋಟೆಲ್ ಅಂತ ಹೇಳ್ತೀನಿ, ಆಗ ನೀನು ನಿಶಾಗೆ ಕಾಲ್ ಮಾಡು, ಅಲ್ಲಿಯವರೆಗೂ ಮಾಡಬೇಡ ಎಂದವನ ಮನಸ್ಸಿನಲ್ಲಿ, ಬೇಗ ಹೇಳು, ಮುಂದೆ ನೀನು ಏನು ಮಾಡ್ತೀಯಾ ಅನ್ನೋದ್ರಲ್ಲೇ ನಮ್ಮ ಎಲ್ಲ ಪ್ಲ್ಯಾನ್ ಡಿಪೆಂಡ್ ಆಗಿದೆ ಎಂದುಕೊಂಡವನ ಹೃದಯ ಟೆನ್ಷನ್ನಿಂದ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಆಗ ವಿಕ್ರಮ್, ಇಲ್ಲ, ನಿಶಾಗೆ ಕಾಲ್ ಮಾಡಲ್ಲ, ಅವಳ ಫ್ರೆಂಡ್ಗೆ ಕಾಲ್ ಮಾಡಿ ನಿಶಾ ಊರಲ್ಲೇ ಇದ್ದಾಳೆ ಅಂತ ಕನ್ಫರ್ಮ್ ಮಾಡಿಕೊಂಡೆ. ಇನ್ನು ನಾಳೆ ರಾತ್ರಿ 11:30ಗೆ ನಿಶಾ ಮನೆ ಹತ್ರ ಹೋಗಿ ನಂತರ ಅವಳನ್ನು ಕರ್ಕೊಂಡು ಹೋಟೆಲ್ಗೆ ಹೋಗಿ ಅಲ್ಲಿ ಅವಳಿಗೆ ಸರ್ಪ್ರೈಸ್ ಕೊಡ್ತೀನಿ. ಅವಳಿಗೆ ನನ್ನ ಪ್ಲ್ಯಾನ್ ಗೊತ್ತಾಗೋದೇ ಇಲ್ಲ. ನಾಳೆ ಅವಳನ್ನು ಡೈರೆಕ್ಟಾಗಿ ಮೀಟ್ ಮಾಡ್ತೀನಿ, ಅಲ್ಲಿಯವರೆಗೆ ಕಾಲ್ ಮಾಡಲ್ಲ. ಈ ವಿಷಯ ಮೊದಲೇ ನಿನಗೆ ಹೇಳಿದ್ದೆ, ಮರ್ತ್ಬಿಟ್ಯಾ ಎಂದಾಗ ಪಂಕಜ್ಗೆ ಜೀವ ಬಂದಂತಾಯಿತು. ಅವನು, ಸರಿ ವಿಕ್ರಮ್, ಎಲ್ಲ ಅರೇಂಜ್ ಮಾಡಿ ಯಾವ ಹೋಟೆಲ್ ಅಂತ ನಾಳೆ ಮಧ್ಯಾಹ್ನದ ಹೊತ್ತಿಗೆ ಹೇಳ್ತೀನಿ. ಸರಿ ಸಾನ್ವಿ ಜೋಪಾನ, ಗುಡ್ ನೈಟ್ ಎಂದಿದ್ದಕ್ಕೆ ವಿಕ್ರಮ್, ಅಯ್ಯೋ ಮಹಾರಾಯ, ಎಷ್ಟು ಸಲ ಸಾನ್ವಿ ಬಗ್ಗೆ ನನಗೆ ಜೋಪಾನ ಹೇಳ್ತೀಯಾ, ಸರಿ ಗುಡ್ ನೈಟ್ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅನ್ನೋ ಗಾದೆ ಎಷ್ಟು ನಿಜ ಗೊತ್ತಿಲ್ಲ. ಆದರೆ ಎಲ್ಲರೂ ಬಯಸಿದ ಉತ್ತರ ವಿಕ್ರಮ್ನಿಂದ ಬಂದಿತ್ತು. ವಿಕ್ರಮ್ನೊಂದಿಗೆ ಮಾತು ಮುಗಿಯುತ್ತಿದ್ದಂತೆ ತಕ್ಷಣ ಪಂಕಜ್ ಸಂಜಯ್ಗೆ ಕಾಲ್ ಮಾಡಿ, ಸಂಜು, ವಿಕ್ರಮ್ ಹೇಳಿದ ಹಾಗೆ ಅವನು ನಿಶಾಗೆ ಸರ್ಪ್ರೈಸ್ ಕೊಡೋಕ್ಕೋಸ್ಕರ ಅವಳಿಗೆ ಕಾಲ್ ಮಾಡಲ್ಲ. ನಾಳೆ ರಾತ್ರಿ 11:30ಗೆ ಡೈರೆಕ್ಟಾಗಿ ನಿಶಾ ಮನೆಗೆ ಹೋಗಿ ಅವಳನ್ನು ಪಿಕ್ ಮಾಡಿ ನಂತರ ಪಾರ್ಟಿ ಮಾಡಿರೋ ಹೋಟೆಲ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ ಎಂದಿದ್ದನ್ನು ಕೇಳಿ ಸಂಜಯ್ ಖುಷಿಯಿಂದ ಎಸ್ ಎಸ್ ಎಸ್
ನಮಗೂ ಬೇಕಿದ್ದದ್ದು ಅದೇ ಅಣ್ಣ, ನೀನು ನಿಶ್ಚಿಂತೆಯಾಗಿ ಮಲಗು, ನಾನು ಎಲ್ಲ ಅರೇಂಜ್ಮೆಂಟ್ ಮಾಡಿ ನಾಳೆ ಬೆಳಗ್ಗೆ 10 ಗಂಟೆಯಷ್ಟರಲ್ಲಿ ನಾನು ಪ್ಲಾನ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ, ಗುಡ್ ನೈಟ್ ಎಂದವನು ಅವನ ಮಾತಿಗೂ ಕಾಯದೆ ಕಾಲ್ ಕಟ್ ಮಾಡಿದ. ಪಂಕಜ್ ಸಂಜಯ್ಗೆ ಕಾಲ್ ಮಾಡಿದಾಗ ಸಂಜಯ್ ತನ್ನ ಫೋನನ್ನು ಲೌಡ್ ಸ್ಪೀಕರ್ಗೆ ಹಾಕಿದ್ದರಿಂದ ಅಕ್ಷಯ್ ಜಗನ್ ಇಬ್ಬರು ಪಂಕಜ್ನ ಮಾತು ಕೇಳಿಸಿಕೊಂಡಿದ್ದ ಕಾರಣ ವಿಷಯವನ್ನು ಅವರಿಗೆ ಮತ್ತೆ ಹೇಳುವ ಪ್ರಮೇಯ ಸಂಜಯ್ಗೆ ಇರಲಿಲ್ಲ. ಜಗನ್, ಸರ್ ನಿಜವಾಗ್ಲೂ ಆ ನಿಶಾಳ ಪಾಪದ ಕೊಡ ತುಂಬಿದೆ, ಅದಕ್ಕೆ ನಾವು ಅನ್ಕೊಂಡ ಹಾಗೆ ಆಯಿತು. ಈಗ ಎಲ್ಲ ಡಿಪೆಂಡ್ ಆಗಿರೋದು ಅಕ್ಷಯ್ ಅವರ ಪರ್ಫಾರ್ಮೆನ್ಸ್ ಮೇಲೆ. ಹೇಳಿ ಅಕ್ಷಯ್, ನಿಶಾ ಬಣ್ಣ ಬಯಲು ಮಾಡೋದು ನೀವೇ ಎಂದ. ಅಕ್ಷಯ್, ನಾನು ನನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತೀನಿ, ಆದರೆ ಆ ನಿಶಾ ಊಸರವಳ್ಳಿಗಿಂತ ಫಾಸ್ಟ್ ಆಗಿ ಬಣ್ಣ ಬದಲಾಯಿಸ್ತಾಳೆ. ನನಗನ್ನಿಸಿದ ಮಟ್ಟಿಗೆ ವಿಕ್ರಮ್ ಸರ್ ನಮ್ಮ ಮುಂದೆ ಬರದೇ ಇದ್ರೆ ಒಳ್ಳೆಯದು. ಅವರು ನಮ್ಮ ಮುಂದೆ ಬಂದರೆ ನನಗೆ ಅವಳ ಬಂಡವಾಳ ಬಯಲು ಮಾಡೋಕೆ ಕಷ್ಟ ಆಗತ್ತೆ ಎಂದಾಗ ಜಗನ್, ಅದಕ್ಕೆ ನನ್ನ ಹತ್ರ ಇನ್ನೊಂದು ಪ್ಲ್ಯಾನ್ ಇದೆ. ವಿಕ್ರಮ್ ಸರ್ ನಿಶಾ ಮನೆಗೆ ಬರೋ ಟೈಮ್ಗೆ ಸರಿಯಾಗಿ ನೀನು ನಿಶಾ ಜೊತೆ ಮನೆಯಿಂದ ಹೊರಡಬೇಕು. ವಿಕ್ರಮ್ ಸರ್ ಅವರು ಹೇಳಿದ ಟೈಮ್ಗೆ ಸರಿಯಾಗಿ ಬರ್ತಾರೆ. ಸಂಜಯ್ ಸರ್, ವಿಕ್ರಮ್ ಸರ್ ಅವರ ಮನೆಯಿಂದ ಹೊರಟಾಗಿನಿಂದ ನಿಶಾ ಮನೆಗೆ ಬರೋವರೆಗೂ ನಮಗೆ ಅವರ ಬಗ್ಗೆ ಪ್ರತಿ ಇನ್ಫಾರ್ಮೇಷನ್ ಕೊಡೋದು ನಿಮ್ಮ ಜವಾಬ್ದಾರಿ. ನಿಶಾ ಅಕ್ಷಯ್ ಜೊತೆ ಹೊರಡೋದನ್ನು ಅವರು ನೋಡಬೇಕು ಅನ್ನೋದಕ್ಕಿಂತ ಅವರು ಬರೋ ಟೈಮ್ಗೆ ಸರಿಯಾಗಿ ನಿಶಾ ಜೊತೆ ಅಕ್ಷಯ್ ಇರಬೇಕು. ವಿಕ್ರಮ್ ಸರ್ ಅಲ್ಲಿ ಬಂದಿದ್ದನ್ನು ನೋಡಿ ಒಬ್ಬ ಲವ್ವರ್ ಹೇಗೆ ನಡ್ಕೋತಾನೆ ಹಾಗೆ ನಿಶಾ ಜೊತೆ ಅಕ್ಷಯ್ ನಡ್ಕೋಬೇಕು. ಅಕ್ಷಯ್ ನಾಟಕ ಅಲ್ಲಿಂದಲೇ ಶುರುವಾದರೆ ಮಾತ್ರ ವಿಕ್ರಮ್ ಸರ್ಗೆ ಶಾಕ್ ಆಗೋದು, ಅನುಮಾನ ಬರೋದು. ಅಷ್ಟಕ್ಕೆ ಮಾತ್ರ ವಿಕ್ರಮ್ ಸರ್ಗೆ ಅವಕಾಶ ಕೊಟ್ಟು ಅವರು ಇವರ ಹತ್ತಿರ ಬರುವಷ್ಟರಲ್ಲಿ ಅವರ ಕೈಗೆ ಸಿಗದೆ ಅಲ್ಲಿಂದ ಹೊರಟರೆ ವಿಕ್ರಮ್ ಸರ್ ಇವರನ್ನ ಫಾಲೋ ಮಾಡ್ತಾ ಹೋಟೆಲ್ವರೆಗೂ ಬರ್ತಾರೆ, ಬರಲೇಬೇಕು. ಅಲ್ಲಿಗೆ ಬಂದಮೇಲೆ ನಾನು ನಮ್ಮ ಹುಡುಗರು ಅಲ್ಲಿ ಇನ್ನೊಂದು ಪರದೆ ರೆಡಿ ಮಾಡ್ತೀವಿ. ಅದರಲ್ಲಿ ನಿಶಾ ಬಂಡವಾಳ ಪೂರ್ತಿ ಇರುತ್ತೆ. ಅದಕ್ಕಾಗಲೇ ಎಲ್ಲ ರೆಡಿಯಾಗಿದೆ. ಈಗ ನಾವು ಮುಂದೆ ಮಾಡಬೇಕಿರೋ ಕೆಲಸ ವಿಕ್ರಮ್ ಸರ್ ಹೇಳಿದ ಹಾಗೆ ನಾಳೆ ರಾತ್ರಿ ನಿಶಾಗೋಸ್ಕರ ಬರ್ತ್ಡೇ ಪಾರ್ಟಿ ಅರೇಂಜ್ ಮಾಡೋದು. ಆದರೆ ನಾನು ನಾಳೆಗೆ ಇಡೀ ಹೋಟೆಲ್ ಬುಕ್ ಮಾಡ್ತೀನಿ. ಅಲ್ಲಿ ನಿಶಾಯಿಂದ ಮೋಸ ಹೋಗಿರೋ ಬಾಯ್ ಫ್ರೆಂಡ್ಸ್ ಹಾಗೆ ಲವರ್ಸ್ ಎಲ್ಲ ಇರ್ತಾರೆ. ನಾನು ಸೇರಿ 6 ಜನ ಇದ್ದೀವಿ. ಈಗ ಲಿಸ್ಟ್ಗೆ ಅಕ್ಷಯ್ ಕೂಡ ಸೇರ್ಕೋತಾರೆ. ಅವರು ಆಡ್ತಿರೋದು ನಾಟಕ ಇರಬಹುದು, ಆದರೆ ವಿಕ್ರಮ್ ಸರ್ ಮುಂದೆ ಅಕ್ಷಯ್ ಕೂಡ ನಿಶಾ ಬಾಯ್ ಫ್ರೆಂಡ್ ಅನ್ನೋ ಥರ ಬಿಂಬಿಸಬೇಕು. ವಿಕ್ರಮ್ ಸರ್ ಸೇರಿದ್ರೆ 8 ಜನ, ಆದರೆ ಅವರನ್ನ ನಮ್ಮ ಲಿಸ್ಟ್ಗೆ ಸೇರಿಸೋಕೆ ಆಗಲ್ಲ. ಪಾಪ ಅವರು ತುಂಬ ಒಳ್ಳೆಯವರು. ಈಗ ಇರೋ ನಾವೆಲ್ಲ ಇನ್ನೂ ಚಿಕ್ಕವರು, ಯಾವುದೇ ಜವಾಬ್ದಾರಿ ಇಲ್ಲದವರು. ಆದರೆ ವಿಕ್ರಮ್ ಸರ್ ಒಬ್ಬ ಫೇಮಸ್ ಡಾಕ್ಟರ್, ಅವರಿಗೆ ಈ ಸಮಾಜದಲ್ಲಿ ಒಂದು ರೆಪ್ಯುಟೇಷನ್ ಇದೆ. ಆ ಹೋಟೆಲ್ನಲ್ಲಿ ಹೊರಗಿನ ಜನ ಇದ್ದು ವಿಕ್ರಮ್ ಸರ್ನ ಆ ಜಾಗದಲ್ಲಿ ನೋಡಿದರೆ, ವಿಕ್ರಮ್ ಸರ್ ಬಗ್ಗೆ ಅವರು ಅನುಕಂಪದಿಂದ ಮಾತಾಡಿದ್ರೆ ಅದು ಸರ್ಗೆ ಅವಮಾನ. ಅದಕ್ಕೆ ನಾನು ನಾಳೆ ಇಡೀ ಹೋಟೆಲ್ನ ಬುಕ್ ಮಾಡ್ತೀನಿ. ಅಲ್ಲಿ ನಿಶಾ ಬಾಯ್ ಫ್ರೆಂಡ್ಸ್ ಮತ್ತು ನಾನು, ಅಕ್ಷಯ್ ಮತ್ತು ನನ್ನ ಕಡೆ ಕೆಲವು ಬಾಡಿ ಗಾರ್ಡ್ಸ್ ಬಿಟ್ಟರೆ ಬೇರೆ ಯಾರೂ ಇರಲ್ಲ. ಸಾಧ್ಯ ಆದರೆ ಸಂಜಯ್ ಸರ್ ಅಲ್ಲಿ ನೀವು ಇದ್ದರೆ ಒಳ್ಳೆಯದು. ಆಗ ಸಂಜಯ್, ಜಗನ್, ಈಗ ನಾವು ಎಷ್ಟೇ ಚರ್ಚೆ ಮಾಡಿದ್ರೂ ನಾಳೆ ಏನಾಗುತ್ತೆ ಅನ್ನೋದು ನಮ್ಮ ಕೈನಲ್ಲಿ ಇಲ್ಲ. ಅಕ್ಷಯ್, ಈಗ ಜಗನ್ ಹೇಳಿದ ಹಾಗೆ ಮಾಡು. ನಾನು ಅಣ್ಣನಿಂದ ವಿಕ್ರಮ್ ಸರ್ ಬಗ್ಗೆ ತಿಳ್ಕೊಂಡು ನಿನಗೆ ಆವಾಗವಾಗ ಅಪ್ಡೇಟ್ ಮಾಡ್ತೀನಿ. ಸರಿ, ತುಂಬ ಹೊತ್ತಾಯಿತು ಜಗನ್, ನಿನ್ನ ಫೋನ್ ನಂಬರ್ನ ನಮಗೆ ಕೊಡಿ ಎಂದು ಹೇಳಿದ ನಂತರ ಎಲ್ಲರೂ ತಮ್ಮ ತಮ್ಮ ಫೋನ್ ನಂಬರ್ ವಿನಿಮಯ ಮಾಡಿಕೊಂಡರು. ಮುಂದೇನು ಇವರು ಅನ್ಕೊಂಡಾಗೆ ಪ್ಲಾನ್ ಸಕ್ಸಸ್ ಆಗುತ್ತಾ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.